ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಕಿಚಡಿ ಅನ್ನ ಅಂತ. ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅಂಗನವಾಡಿ ಅಂತ ಗೌರ್ಮೆಂಟಿಂದ ಇರುತ್ತೆ, ಅಲ್ಲೆಲ್ಲ ಕೊಡ್ತಾರೆ ಇದನ್ನು. ನಾನು ತೋರಿಸ್ತೀನಿ ಆ ಪ್ಯಾಕೆಟ್ನ. ಇವಾಗ ನಾನು ಮಾಡಿ ತೋರಿಸ್ತೀನಿ ಅದಕ್ಕೇನೇನು ಐಟಮ್ ಬಳಸ್ತಾ ಇದ್ದೀನಿ ಅಂತ. ಒಂದು ಆಲೂಗಡ್ಡೆ ತೊಗೊಂಡು 4 ಟೊಮೆಟೊ ತೊಗೊಂಡಿದ್ದೀನಿ, ಒಂದು 3 ಮೆಣಸಿನ್ಕಾಯಿ ದಪ್ಪ ತೊಗೊಂಡಿದ್ದೀನಿ, ಒಂದು 3 ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಆ ಪ್ಯಾಕೆಟ್ನ ತೋರಿಸ್ತೀನಿ. ಇದು ಫ್ರೀದಾಗ ಕೊಡ್ತಾರೆ ಗೌರ್ಮೆಂಟಲ್ಲೆಲ್ಲ, ಗರ್ಭಿಣಿಯರು ತಿನ್ನೋಕ್ಕಂತಲೇ ಕೊಡೋದು ಈ ಪ್ಯಾಕೆಟ್ನ. ಆ ಪ್ಯಾಕೆಟಲ್ಲೆಲ್ಲ ಮಸಾಲೆ ಐಟಮ್ ಹಾಕಿರ್ತಾರೆ ಅವರು. ನಾನು ಇಲ್ಲಿ ತೋರಿಸ್ತಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನೇ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಅದು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ರೈಸ್. ಅದು ಅದರೊಳಗಡೆ ಎಲ್ಲ ಜೀರಿಗೆ ಆಮೇಲೆ ಎಲ್ಲ ಐಟಮ್ ಹಾಕಿರ್ತಾರೆ. ಇದರೊಳಗೆ ಜೀರಿಗೆ, ಸಾಸಿವೆ, ಹೆಸರುಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿರ್ತಾರೆ. ಚೆನ್ನಾಗಿರುತ್ತೆ ಇದು. ಸುಮ್ಮನೆ ನೀರು ಹಾಕಿ ಕುದಿಸ್ಕೊಳ್ಳೋಕ್ಕಿಂತ ಹಿಂಗೆ ತರಕಾರಿ ಹಾಕಿ ಕುದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಬರುತ್ತೆ. ನಾನು ಎಣ್ಣೆ ಹಾಕೋತಾ ಇದ್ದೀನಿ 2 ಸ್ಪೂನು. ಅದರೊಳಗೆ ಎಣ್ಣೆನೂ ಹಾಕಿರ್ತಾರೆ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇರೋದು. ಇಲ್ಲಿ ಜಾಸ್ತಿ ಮಾಡ್ತಾಯಿದ್ದೀನಿ ನಾನು, 1.5-2 ಗ್ಲಾಸಷ್ಟು ಮಾಡ್ತಾಯಿದ್ದೀನಿ. ಎಷ್ಟು ಗ್ಲಾಸ್ ಮಾಡಿದ್ರೂ ಕಮ್ಮಿನೇ ಆಗುತ್ತೆ ಇದು, ರೈಸ್ ಜಾಸ್ತಿ ಆಗಲ್ಲ. ಜೀರಿಗೆ ಹಾಕೋತಾ ಇದ್ದೀನಿ, ಸಾಸಿವೆನೂ ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು 2 ನಿಮಿಷ ಬಿಟ್ಬಿಡಿ ಅದು ಸಿಡಿಯೋಕ್ಕೆ. ಮಿಕ್ಕಿದ್ದನ್ನೆಲ್ಲ ಒಂದೊಂದಾಗಿ ಆ್ಯಡ್ ಮಾಡ್ಕೊತಾ ಹೋಗಿ. ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದೆ, ಅದನ್ನು ಎರಡನ್ನೂ ಜಜ್ಜಿಟ್ಕೊಂಡಿದ್ದೀನಿ, ಬರೀ ಬೆಳ್ಳುಳ್ಳಿ ಎಲ್ಲ ಅದು. ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ ಮೇಲೆ ಒಂದು 2 ಸೆಕೆಂಡ್ ಬಿಟ್ಬಿಡಿ ಅದು ಎಣ್ಣೆಲಿ ಫ್ರೈ ಆಗೋಕ್ಕೆ. ಆಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ನಿಮ್ಗೆ ಈರುಳ್ಳಿನ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನಾನು ಜಾಸ್ತಿ ತೊಗೊಂಡಿಲ್ಲ, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪ ದಪ್ಪದಿಲ್ಲಿ, ಮೀಡಿಯಮ್ ಸೈಜ್ದು. ಹಾಕ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡಿ, ಒಂದು 2ರಿಂದ 3 ನಿಮಿಷ ನೀಟಾಗಿ ಫ್ರೈ ಆಗಬೇಕು. ಇಲ್ಲಿ ದಪ್ಪ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಕ್ಯಾಪ್ಸಿಕಮ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಯಾವ ಖಾರನೂ ಆ್ಯಡ್ ಮಾಡ್ತಾಯಿಲ್ಲ, ನಾನು ದಪ್ಪ ಮೆಣಸಿನ್ಕಾಯಿ ಮತ್ತು ಖಾರ ಇರೋ ಉದ್ದ ಮೆಣಸಿನ್ಕಾಯಿ ಮಾತ್ರ ಹಾಕೋತಾ ಇರೋದು. ಆಲೂಗಡ್ಡೆನ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಬರುತ್ತೆ ಇದ್ರದ್ದು. ಟೊಮೆಟೊ ಹಾಕೋತಾ ಇದ್ದೀನಿ ನಾನು. 2ರಿಂದ 3 ಟೊಮೆಟೊ ಚಿಕ್ಕ ಚಿಕ್ಕದಿತ್ತು, ಅದಕ್ಕೆ ನಾನು 3 ಟೊಮೆಟೊನ ಇಲ್ಲಿ ತೊಗೊಂಡಿದ್ದೀನಿ, ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ಸೈಡಲ್ಲಿ ಬೇರೆ ಯಾವ ಖಾರನ ಮಸಾಲೆನೂ ಹಾಕ್ತಾಯಿಲ್ಲ, ಯಾಕಂದರೆ ಅನ್ನದ ಜೊತೆ ಅವರೇ ಎಲ್ಲ ಕೊಟ್ಟಿರ್ತಾರೆ. ನೀರು ಸೇರಿಸ್ಕೊತಾ ಇದ್ದೀನಿ ನಾನು. ಇಲ್ಲಿ 3 ಗ್ಲಾಸ್ 3.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, 1.5 ಗ್ಲಾಸ್ ಅನ್ನಕ್ಕೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಕಮ್ಮಿನೇ ಹಾಕಿ ಉಪ್ಪು ಅದರೊಳಗಡೆ ಇರುತ್ತೆ, ನೋಡ್ಕೊಂಡು ಉಪ್ಪು ಹಾಕಿ, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ. ಆ ಪ್ಯಾಕೆಟ್ ಒಳಗಡೆ ಎಲ್ಲ ಕೊಟ್ಟಿರ್ತಾರೆ, ಸುಮ್ಮನೆ ನೀರು ಹಾಕಿ ಬಾಯ್ಲ್ ಮಾಡೋದು ಮಾತ್ರ ಇರುತ್ತೆ ಅದರೊಳಗಡೆ. ಈ ಥರ ಮಾಡೋಕ್ಕೆ ಬಿಡಿ. ಇವಾಗ ನೀರು ಕುದೀತಾ ಇದೆ, ನಾನು ಆ ಅನ್ನನ ಸೇರಿಸ್ಕೊತೀನಿ, ಅಕ್ಕಿನ. ಅದಕ್ಕೆ ಎಲ್ಲನೂ ಅದರೊಳಗಡೆ ಕೊಟ್ಟಿರ್ತಾರೆ, ನೋಡ್ಬೋದು ನೀವು. ಕಲರು ಚೆನ್ನಾಗಿರುತ್ತೆ ಅನ್ನದ್ದು. ಇಷ್ಟು ಮಾಡಿಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಡಿ. ಎಷ್ಟು ನೀರು ಹಾಕಿದ್ರೂ ಕಮ್ಮಿನೇ ಇದಕ್ಕೆ.
ಕಿಚಡಿ ಅನ್ನ ಅಂದರೆ ಸ್ವಲ್ಪ ಮೆತ್ತಗಾಗಬೇಕು. ನಾನು ಉದುರು ಮಾಡಬೇಕು ಅಂದ್ಕೊಂಡಿದ್ನಿ, ಇಲ್ಲಿ ಮೆತ್ತಗೆ ಆಗಿ ಬಂದಿದೆ ಇದು. ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೋಡ್ಬೋದು ನೀವು ಇಲ್ಲಿ. ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಜಿಲ್ ಮಾತ್ರ ಸಾಕು, ಜಾಸ್ತಿ ವಿಜಿಲ್ ಹೊಡೆಸ್ತಾ ಇಲ್ಲ ಇದಕ್ಕೆ. ಕಮ್ಮಿ ವಿಜಿಲ್ ಹೊಡೆಸಿದ್ರೂ ನೋಡಿ ಮೆತ್ತಗಾಗಿದೆ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸುಮ್ಮನೆ ನೀರೆಲ್ಲ ಕುದಿಸ್ಕೋಗಿಂತ ಈ ಥರ ತರಕಾರಿ ಹಾಕಿ ಮಾಡ್ಕೊಳ್ಳಿ, ತಿನ್ನೋಕ್ಕೂ ಟೇಸ್ಟ್ ಬರುತ್ತೆ, ಅದರಿಂದ ನಮಗೆ ಪೌಷ್ಟಿಕಾಂಶನೂ ಸಿಗುತ್ತೆ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.